ಏನು ಮಾಡ್ತಿದ್ದೀರಾ ಇಲ್ಲಿ?
ಏನು ಮಾಡುದಿಲ್ಲ.
ಹಾಂ?
ಏನು ಮಾಡುದಿಲ್ಲ.
ಮತ್ತೆ ಏನು ಓಡಾಡ್ತಿದ್ದೀರಾ ಇಲ್ಲಿ?
ಎಂತಾದರೂ ಸಿಕ್ಕಿದ್ರೆ ಕುಡಿಯುವ ಅಂತ.
ಏನು ಕುಡಿಯೋದ ಅಂತ?
ಏನಾದರೂ ನೀರು, ಚಹಾ, ಕಾಫಿಯ ಏನಾದ್ರು ಸಿಕ್ಕಿದ್ರೆ ಕುಡಿಯುವುದು.
ಕುಡೀರಿ. ಇಲ್ಲಿದೆಯಲ್ಲ, ಇಲ್ಲಿದೆ.
ಅದು ಅವಳಿಗೆ, ಸುನೀತನಿಗೆ.
ಹೌದಾ? ಇದು ನಿಮ್ದಾ? ಚಹಾ ಕುಡೀರಿ. ಆಮೇಲೆ ಏನು ಮಾಡ್ತೀರಾ ಚಹಾ ಕುಡ್ದು?
ಇದೊಂದು ಇಲ್ಲಿ ತೆಗಿಬೇಡ.
ಹಾಂ.
ಕೆಳಗಿಂದ ಗಲೀಜು ಉಂಟಲ್ಲ.
ಹ್ಞೂ ಹ್ಞೂ ಅಬ್ಬಾ, ಓಯ್ ಅಂಕಲ್, ನೀವು ಕುಡಿತಿರೋದು ಚಾ, ಜ್ಯೂಸ್ ಅಲ್ಲ. ಕೋಕ್ ಅನ್ಕೊಂಡಿದ್ದೀರಾ?
ಹಾಂ, ಅದೇ ಬಿಡಿ, ಪಕ್ಕ ಕುಡಿದ.
ಕೋಕ್ ಅಂತ ಕುಡಿದ್ಬಿಟ್ರಾ?
ಹಾಂ.
ನೀವು ಕುಡ್ದಿದ್ದು ಚಾ, ಕನ್ಫ್ಯೂಸ್ ಆಗಿದ್ದೀರಾ ಅನ್ಸುತ್ತೆ.
ಇಲ್ಲಪ್ಪ.
ಇಲ್ವಾ?
ಲಡ್ಡು, ಇದು ಮೆಂತ್ಯ ಲಡ್ಡು.
ಓಪನ್ ಮಾಡಿ ಅಮ್ಮ.
ಇದು ಓಪನ್ ಮಾಡ್ತೇನೆ ಅದು.
ಹ್ಞೂ, ಇದು ಓಪನ್ ಮಾಡಿ.
ಇದು ಹಾಫ್ ಕೆಜಿದು ಪ್ಯಾಕ್.
ಇದು 1 ಕೆಜಿದಾ?
ಇದು 1 ಕೆಜಿದು.
ಹಾಂ.
ಇದು ಕಳಿಸ್ಲಿಕ್ಕೆ ಅಂತ ಆರ್ಡರ್.
ಆರ್ಡರ್.
ಹಾಂ, ಆರ್ಡರ್.
ಸಬ್ಸ್ಕ್ರೈಬರೇ?
ಹಾಂ.
ಅದೇ ಸಬ್ಸ್ಕ್ರೈಬರು ಆರ್ಡರ್ ಮಾಡಿರೋದು.
ಯಾವುದಕ್ಕೆ ಅಮ್ಮ?
ಹೇಳಿ ಆಂಟಿ, ಅದು ಯೂಸ್ಫುಲ್ ಏನೇನು ಯೂಸ್ಫುಲ್?
ಇದು ಇದಕ್ಕೆ ಬಾಣಂತಿಯರಿಗೆ ಸಹ ಆಗ್ತದೆ, ಮತ್ತೆ ಕಿಶೋರಿಯರಿಗೆ, ಮತ್ತೆ ಇದು ಎಂತ ಹೇರಿಗೆ, ಸ್ಕಿನ್ನಿಗೆ, ಸೊಂಟ ನೋವಿಗೆ,
ಹೇರಿಗೆ,
ಹಾಂ ಹಾಂ ಫುಲ್ ಸ್ಟ್ರಾಂಗ್ ಆಗ್ತಾರೆ ತಿಂದರೆ.
ಅದಕ್ಕೆಲ್ಲ ಆಗ್ತದೆ. ಹಾ.
ಓಕೆ, ಇದು ಬೇಕು ಅಂತ ಅಂದರೆ ಆಂಟಿನ ಕಾಂಟ್ಯಾಕ್ಟ್ ಮಾಡಿ.
ಹಾ. ಮತ್ತೆ ಇದು ಮೆನ್ಸಸ್ ಎಲ್ಲ ಸರಿ ಆಗದವರಿಗೆ ಅದಕ್ಕೆಲ್ಲ ಇದು ಆಗ್ತದೆ.
ಹಾಂ ಹಾಂ ಆಂಟಿಗೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ಅವರೇ ವಾಪಸ್ ಮಾಡ್ತಾರೆ ಫೋನ್.
ಆಂಟಿ ನಂಬರ್ ಇಲ್ಲಿ ಉಂಟು.
ಆಂಟಿ ನಂಬರ್ ಹಾಕ್ತೀನಿ ನಾನು ವಿಡಿಯೋ ಮೇಲೆ ಮತ್ತು ಡಿಸ್ಕ್ರಿಪ್ಷನಲ್ಲಿ.
ಹಾಂ.
Okay aunty?
ಹಾ.
ಎಲ್ಲಿಗೆ ರೆಡಿ ಆಗಿದೆಯಾ?
ಅದು ಡೆಲಿವರಿ ಮಾಡಲಿಕ್ಕೆ.
ಎಲ್ಲಿ ಕೊಡೋದು ವಿನು ಇದು?
ಹಲೋ.
ಹಾಂ.
ಎಲ್ಲಿ ಕೊಡೋದದು?
ಒಂದು ಪಂಪೆಲಿಗೆ.
ಹಾಂ.
ಇನ್ನೊಂದು ನಂತೂರಿಗೆ.
ಅಲ್ಲಲ್ಲ, ಅಂದರೆ ಇದ್ರಲ್ಲಿ ಕಳ್ಸೋದಾ, ಪೋಸ್ಟ್ ಮಾಡೋದಾ?
ಇಲ್ಲ ಇಲ್ಲ, ನಾನು ಹೋಗಿ ಡೆಲಿವರಿ ಮಾಡೋದು.
ಓ, ಇಲ್ಲೇನಾ? ಲೋಕಲಾ? ಹಾಂ, ಸರಿ ಸರಿ ಸರಿ. ಇಲ್ಲಿರೋರಾದರೆ ಲೋಕಲ್ ಅಂದರೆ ನೀವೇ ಕೊಟ್ಬಿಟ್ಟು ಬರೋದಾ?
ಹ್ಞೂ, ಹೌದು.
ಫೋನ್ ನಂಬರ್.
ಏನು ನಡೀತಿದೆ ಇಲ್ಲಿ?
ಎಡಿಟಿಂಗ್ ನಡೀತಿದೆ.
ಯಾವುದು?
ಇದು
ನಾವೆಲ್ಲ ಮಾಡದಂತಹ ಶಾರ್ಟ್ ಮೂವಿ.
ಹಾಂ.
ಇದು ಪ್ಲೇ ಮಾಡಬೇಡ. ಇದು ಶಾರ್ಟ್ ಮೂವಿ. ಏನಿದು ಲುಕ್ಕು, ಇದು ಯಾರು ಅಂತ ಕಮೆಂಟ್ ಮಾಡಿ. ಇದು ಲುಕ್ಕು ಏನು ಅಂತ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸಖತ್ತಾಗಿ ಬಂದಿದೆ ಮಾತ್ರ, ಏನಂತೀರಾ?
ಅದೇ.
ಶಾರ್ಟ್ ಮೂವಿ ನಾವು ಅಂದ್ಕೊಂಡಿದ್ದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ಗೆ ಬಂದಿದೆ. ಇದು ಯಾವಾಗ ರಿಲೀಸ್ ಆಗುತ್ತೆ, ಯಾವ ಚಾನಲಲ್ಲಿ ಬರುತ್ತೆ ಎಲ್ಲ ಅಕ್ಕ ಅಪ್ಡೇಟ್ ತಿಳಿಸ್ತಾರೆ ನಿಮಗೆ. ಸೊ ನೋಡ್ತೀರಿ. ಅಕ್ಕ ಭಾವ ಫುಲ್ಲು ಪ್ಲ್ಯಾಂಟ್ಸ್ ಏನೇನಾಗಿದೆ ಏನು ಅಂತ ನೋಡ್ತಿದ್ದಾರೆ.
ಗಾರ್ಡನಿಂಗ್.
ಗಾರ್ಡನಿಂಗ್ದು. ಇದು ಸೇವಂತಿಗೆ ಹೂವು ಅಕ್ಕ.
ಹಾ,
ಇದು ಈ ಪಾಟಲ್ಲಿ ಬಿಟ್ಟಿತ್ತಾ?
ಇದರಲ್ಲಿ.
ಓ, ಅದ್ರಲ್ಲ.
ಹಾ, ಇದರಲ್ಲಿ.
ಓ, ಅಷ್ಟೇನಾ ಅದು ಗಿಡ ಬೆಳೆಯೋದು?
ಹಾ, ದೊಡ್ಡದಾಗುತ್ತೆ.
ಹಾಂ ಹಾಂ
ಇದು ಆಗಿ ಹೋಗಿದೆ ಅಲ್ಲ, ಅದಕ್ಕೆ ಕಟ್ ಮಾಡಿದ್ದು.
ಹಾಂ ಹಾಂ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ.
ಹಚ್ಚೋದಕ್ಕೆ ಇದು ಕರ್ಪೂರ
ಕರ್ಪೂರ ಕರ್ಪೂರ
ಏನ್ ಬ್ಯಾಕ್ಗ್ರೌಂಡ್?
ಇಲ್ವಾ? ಇಲ್ಲಾಂದ್ರೆ ಯಾವ್ದಾರು ಓಕೆ. ಬೆಂಕಿ ಬಂದ್ಬಿಟ್ಟು ದೀಪ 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 ಮಾಡಿ ಆ ಕಡೆ ಈ ಕಡೆ ಒಂದು ಸ್ವಲ್ಪ colour red colour ಹಾಕ್ಬಿಟ್ಟು
Ready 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 ready.
ರೆಡಿ ರೆಡಿ ರೆಡಿ. ನೀರಾ
ನೀರು ಬೇಕು.
First ಯಾರು ಇವರೆಲ್ಲ?
ತಟ್ಟೆ
ಏನಾಗಿದೆ ನಿನ್ಗೆ? ಒಂದು ಸೈಡಿಗೆ ಯಾರೋ ಇವರೆಲ್ಲ ಮಕ್ಕ, ಏನಾಗಿದೆ ನಿನ್ಗೆ?
ತಟ್ಟೆ ಓಕೆನಾ? ಜಾಸ್ತಿ ಬೇಡ, ಲೈಟಾಗಿ.
ರೋಹಿತಶನ ಈ ಕಡೆ.
ಫಸ್ಟ್ ಆಂಟಿದು ಕ್ಲೋಸ್ ಅಪ್ ಶಾಟ್.
ಇಲ್ಲ ಇಲ್ಲ, ಅವ್ರು ನೋಡ್ತಾರೆ, ಅವ್ರಿಗೆ ಕಷ್ಟ ಆಗುತ್ತೆ.
ನಾನಿರಲ್ಲ ಅಕ್ಕ ಈಗ. ಹಾಂ, ನಾನು ಇಲ್ಲಿ ಇರ್ಬೇಕಲ್ಲ, ಇಲ್ಲೇ ಇರಲ್ಲ ನಾನು.
ಇಲ್ಲೇ ರೀ ಅವರು ಫಸ್ಟ್ ನೀವು ನೋಡ್ತೀರ ಮತ್ತೆ.
ಹಾಂ ಹಾಂ, ನಮ್ಮನ್ನು ನೋಡಿ. ಹಾಂ
ಯಾರೋ ಇವರೆಲ್ಲ? ನಾನು ಏನಾಯ್ತು ನಿನ್ಗೆ? ನಿನ್ಗೆನಾ?
ಹಾಂ, ಏನಾಯ್ತು ನಿನಗೆ?
ಅದು ಪ್ಲೇ ಮಾಡಿ ಆಯ್ತಾ?
ಹಾಂ, ಆಯ್ತಾ?
ಓಕೆ, ಇವಾಗ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬ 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 thanks. ಏನಕ್ಕೆ ಅಂದರೆ 20,000 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ. ಸೊ ಇದನ್ನು ನಾವು ಇಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ತುಂಬ ಅಂದ್ಕೊಂಡು ಇವತ್ತು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಹೋಗೋಣ. ಅಕ್ಕ ಅವ್ರಿಗೆಲ್ಲ ಗೊತ್ತಿಲ್ಲ ಸೆಲೆಬ್ರೇಟ್ ಮಾಡೋದು, 20,000 ಆಗಿರೋದು ಜೇನು ಸ್ಟುಡಿಯೋ. ಸೊ ಇವಾಗ ಮೇಲೆ ಹೋಗ್ಬಿಟ್ಟು ಕೇಕ್ ಕಟ್ಟಿಂಗ್ ಮಾಡೋಣ ಬನ್ನಿ.
ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಬಾನಿಗೊಡ್ಡಿದೆ. ಸೋತಾಯಿ ಸಮಯ ಹಾಡಾಗಿದೆ. ಇದು ಕಹಿಯೋ ಸಿಹಿಯೋ.
ಮಾಡೋಣ ಅಂತ ಜೇನು ಸ್ಟುಡಿಯೋ.
ಮಾಡೋಣ.
ಓಕೆ, ನೀವು ಆಲ್ರೆಡಿ ನೋಡಿರ್ತೀರ. ಸೊ ಇದು ಅಮ್ಮ ನಾ ಸೇಲಾದೆ ಅಂತ ಸಾಂಗ್ ಇದೆಯಲ್ಲ, ಅದನ್ನು ನಾವು ಮಾಡಿರೋದು. ಅದನ್ನು ಹೆಂಗೆ ಬಂದಿದೆ ಏನು ಅಂತ ನೋಡ್ತಿದ್ದೀವಿ ನಾವು ಇಲ್ಲಿ.
ಮತ್ತು ಇದು 10,000 ಸಬ್ಸ್ಕ್ರೈಬ್ ಆದಾಗಲೂ, 10,000 ಸಬ್ಸ್ಕ್ರೈಬ್ ಆದಾಗಲೂ ಸೊ ನಮ್ಮ ಅಕ್ಕ ಅವ್ರ ಮನೇಲೇ ಬಂದು ಕೇಕ್ ಕಟ್ ಮಾಡಿದ್ದು.
10 ಅಲ್ಲಿ
ಸೊ ಅಲ್ಲಿದ್ವಿ ಅವಾಗ. ಇವಾಗ 20,000 ಆಯಿತು. ಸೊ ಇದು ಇಲ್ಲೇ ಮಾಡಬೇಕು.
ಇನ್ನು 30,000 ಆಗ ಕೂಡ ಇಲ್ಲೇ ಬರ್ಲಿಕ್ಕೆ, 40,000 ಆಗೋ ಕೂಡ ಇಲ್ಲೇ ಬರ್ಲಿಕ್ಕೆ. ಹಾ ಹೌದು,
ಹಾಂ, ಅಲ್ಲೆಲ್ಲ ಮಡಿಪು ಇನ್ನ.
ಹಾಂ ಹಾಂ
ಅಂದ್ರೆ ಅಕ್ಕನ ಮನೆಗೆ ಬರ್ಲಿಕ್ಕೆ.
ಹಾಂ ಹೌದು.
ಮತ್ತೆ 1 ಲಕ್ಷ ಆದ್ಮೇಲೆ ಅಕ್ಕನ ನೆನಪಿರಲ್ಲ.
ಅದು ಯಾವತ್ತೂ ಸಾಧ್ಯ ಇಲ್ಲ.
ಮತ್ತೆ
ಕಾಮಿಡಿ ಮಾಡ್ತಿರೋದು ಅಕ್ಕ, ಆಮೇಲೆ ಎಲ್ಲ ಸೀರಿಯಸ್ ತಗೊಳ್ಳಿ.
ಆಕ್ಚುಲಿ ತುಂಬಾ ಸಂತೋಷ ಆಗ್ತಿದೆ ನಮಗೆ.
ಹೌದಾ, ಕಾಣ್ತಾ ಇಲ್ಲ.
ಅಕ್ಕ ಬನ್ನಿ, ಬಾ.
ನೀವು ಕಟ್ ಮಾಡಿ.
ಇದು ಅಕ್ಕ ಭವನಿಂದನೇ ಸಾಧ್ಯ ಆಗಿದೆ.
ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ. ಹೌದು,
Congratulations and celebration.
And celebrations and la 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 la.
Congratulations.
ನಿಮಗೆ ನಿಮಗೆ
ನಿಮ್ಗೆ
ಇಲ್ಲ ಕಾರಯ್ಯ
La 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 la.
ಚಿಕನಕ.
ಸಿಹಿ ಸುದ್ದಿನ ಸಿಹಿ ತಿಂದು ಹಂಚ್ಕೊಳ್ಳೋ ಅಂದ್ರೆ.
ಹಾ, ಕೋನ.
Thank you so much ಅಕ್ಕ ಭಾವ.
ಆಮೇಲೆ ನಿಮಗೂ ಅಷ್ಟೇ.
ನೀವಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಜೇನು ಸ್ಟುಡಿಯೋನೇ ಇಲ್ಲ.
ಯಾಕೆ?
ಹೌದು, ಆಮೇಲೆ ಅವರ ನೀವು ಇಷ್ಟು ಸಪೋರ್ಟ್ ಮಾಡ್ತೀರಾ, ಮತ್ತೆ ನಾವು ಒಂದು ಮೂಮೆಂಟಲ್ಲಿ ಬೇರೆ ಒಂದು ಕೆಲಸದ ಮೇಲೆ ಬ್ಯುಸಿ ಆದಾಗಲೂ ಅಷ್ಟೇ ಅಕ್ಕ ಬಾವ ಬಂದು ನಮಗೆ ಬೈದು ಬುದ್ಧಿ ಹೇಳಿದ್ರು, ಹಿಂಗಲ್ಲ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ.
ಸೊ ತುಂಬ ಧನ್ಯವಾದ.
ಸೊ ನಾವೇನೇ ಒಂದು ಮಾಡಬೇಕು ಅಂತನೂ ಅಕ್ಕ, ಇವಾಗ ನಾವೊಂದು ಟೈಟಲ್ ತಪ್ಪ ಹಾಕಿದ್ರು ಫೋನ್ ಮಾಡ್ತಾರೆ ಅಕ್ಕ, ಏನು ಎಂತ ಹಾಕಿದ್ದೀರಾ ನೀವು ಟೈಟಲ್ ಅದು ಇದು ಅಂತ. ಸೊ ಎಲ್ಲ ಥರ ಸಪೋರ್ಟ್ ಅಕ್ಕ ಬಾವ ನಿಜ. ಅವರು ಅಷ್ಟೇ ಅಲ್ಲ, ಇಡೀ ಫ್ಯಾಮಿಲಿನೇ ಹಂಗೆ. ಸೊ ನಿಜ ಹತ್ರದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಫ್ಯಾಮಿಲಿನೇ ಸಖತ್ ಒಳ್ಳೆಯವರು ಅಷ್ಟೇ.
ಸಾಕು, ಕೊಂಬು ಬಂತು ನನಗೆ.
ಸೊ ಯಾವತ್ತಿಗೂ ಬರಲ್ಲ ಅದು,
ಆಮೇಲೆ ನಿಮಗೂ ಅಷ್ಟೇ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸೊ ಡೈಲಿ ನಮ್ಮ ವ್ಲಾಗ್ಸ್ ಎಲ್ಲ ಯಾರ್ಯಾರು ನೋಡ್ತೀರಾ, ನಿಮ್ಮೆಲ್ಲರಿಗೂ ತುಂಬ thanks.
Thank you
ಹೀಗೆ ನೋಡ್ತಾ ಇರಿ.
ಎಲ್ಲರಿಗೂ.
ಹಿಂಗೆ ಪ್ರೀತಿ ಕೊಡ್ತಾ ಇರಿ ಎಲ್ಲರಿಗೂ, ಮತ್ತೆ ಎಲ್ಲರಿಗೂ ಸಪೋರ್ಟ್ ಮಾಡಿ.
ಸೊ ಏನಂದರೆ ಒಂದೊಂದು ವ್ಲಾಗು ಸ್ವಲ್ಪ ಬೇಜಾರು ಅನ್ಸ್ಬೋದು, ಪರವಾಗಿಲ್ಲ ನೋಡ್ಕೊಂಬಿಡಿ.
ನೋಡ್ಕೊಂಬಿಡಿ.
ಕೆಲವೊಮ್ಮೆ ಆಲಸ್ಯ ಹಿಡಿಯುತ್ತೆ ಅವರಿಗೆ, ಆವಾಗ ಹಾಗೆ ಹಾಕ್ತಾರೆ, ಆವಾಗ ಸ್ವಲ್ಪ ಬೈರಿ, ಕಮೆಂಟಲ್ಲಿ ಬೈರಿ ಸರಿಯಾಗಿ.
ಹೌದು, ಸ್ವಲ್ಪ ಬೈಬೇಕು, ಹಾಗೆ ರೀಚ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ.
ಇಲ್ಲ, ಇನ್ಮೇಲೆ ಏನು ಆ ಥರ ಮಾಡಲ್ಲ, ತಪ್ಪು ಅಂತ ಇದೀವಿ.
okay,
Okay, thank you so much.
okay,
Okay,
thanks ಅಕ್ಕ, thank you so much ನಿಮಗೆ.
okay.
ಹನಿಯೋ ಅರಿವೋ ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away. Oh.
ಗಾಡಿ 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 ಬಿಡಿ.
Thank you ಅಂತ ಹೇಳಿದ್ದು
ಎಂತ ಹೇಳಿದ್ದು?
ಮಮ್ಮ, ಸಬ್ಸ್ಕ್ರೈಬರ್ ಆಗೋದಕ್ಕೆ thank you ಅಂತೆ.
ನಾವು ಸಬ್ಸ್ಕ್ರೈಬರ್ ನಿಮ್ದು.
ಹೌದು.
ನಮಗೂ thank you ಹೇಳ್ಬೇಕು.
ಎಲ್ಲರಿಗೂ thank you.
ನಂದು ಎರಡು ಅಕೌಂಟ್ ಅಲ್ಲಿ ಉಂಟು ನಿಮ್ಗೆ ಸಬ್ಸ್ಕ್ರೈಬ್. ಎರಡು ಅಕೌಂಟ್ ಅಲ್ಲಿ ನಿಮ್ಗೆ ಸಬ್ಸ್ಕ್ರೈಬ್ ಉಂಟು.
ನಾನು ತಿಂದೆ,
ರಾಯ್ ಮುಖ ತೋರಿಸು, ಫ್ರಂಟ್ ಮಾಡು ರಾಯ್.
ನಾನು ತಿಂದೆ.
ಅದು ಸಬ್ಸ್ಕ್ರೈಬರಿಗೆನಾ?
ಇನ್ನು ನಾನು ತಿಂತಾ ಇದ್ದೀನಿ ಆಗಿಂದ.
Thanks ನಮ್ಮ ಆಂಟಿ ಬಂದ್ಬಿಟ್ಟು ಹಿಂದೆಯಿಂದ ತಿನ್ಸಿದ್ರು ಪಾಪ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ.
ನಮ್ ಕರಿ ಮಾವ ಇದು.
ಈಗ ನಾನು ಆಂಟಿಗೆ ತಿನ್ನಿಸ್ತೀನಿ ನೋಡಿ.
ಪರವಾಗಿಲ್ಲ.
ಖುಷಿ ಆಯ್ತಾ ಆಂಟಿ ನಿಮಗೆ? ನಮಗೆ 20K subscriber ಆಗಿದ್ದಕ್ಕೆ?
ಹಾ, ಮತ್ತೆ ತುಂಬಾ ಖುಷಿ ನಮಗೆ.
ಹೌದು ಅಕ್ಕ ಎಲ್ಲರೂ ಅಷ್ಟೇ ತುಂಬಾ ಖುಷಿ.
Thank you so much, thank you so much ಅಕ್ಕ ಅಂಡ್ ಬಾವ ಅಂಡ್ ಎಲ್ಲ ಫ್ಯಾಮಿಲಿ, MadyamakutumbaandJenustudio.
ಚಿಕ್ಕ.
ಓಕೆ, ಇನ್ನ ನಾವು ಇನ್ನ ಹೊರಡ್ತೀವಿ.
ಹಾಂ,
ಹೌದು, ಇವಾಗ ನಾವಿನ್ನ ಹೊರಡ್ಬೇಕು. 8:27ಗ ಟ್ರೈನ್ ಇರೋದು.
27ಗೆ ಹಾಗೆ 7:40 ಆಯ್ತು ಈಗ.
8:27ಗೆ ಟ್ರೈನ್ ಇದೆ. ಈಗ 7:40 ಆಗಿದೆ. ಈಗ ಹೊರಡೋದೆ, ಈಗ
ವಾರಡೆ ಇನ್ನು ಯಾವಾಗ ಬರೋದೆ?
ಹೊರಡದೆ.
ಹೊರಡೋದು ಬರೋದೇ
ಮರ್ಡರ್ ಅಂತ.
ನೆಕ್ಸ್ಟ್ ವೀಕ್,
ಇನ್ನ ನೆಕ್ಸ್ಟ್ ವೀಕ್.
ನೆಕ್ಸ್ಟ್ ವೀಕ್, ಈ ವೀಕಾ?
ಈ ವೀಕ್ ನಾನು ಬರ್ತೀನಿ.
ಈ ವೀಕ್, ನೆಕ್ಸ್ಟ್ ವೀಕ್ ಆಗೋದು.
ಈ ವೀಕ್ ಅವ್ನು ಬರ್ತಾನೆ, ನೆಕ್ಸ್ಟ್ ವೀಕ್ ನಾನು ಬರ್ತೀನಿ. ಅಲ್ಲ, ಇಬ್ರು ನೆಕ್ಸ್ಟ್ ವೀಕ್ ಇಬ್ರು ಒಟ್ಟಿಗೆ ಬರ್ತೀವಿ.
ವೀಕ್ಲಿ ಆಯ್ತಾ? ಸೇಮ್ ಆಯ್ತಾ?
ಬಾನಿನ ಹನಿಯು ದೊರೆಯದ ಪುಟಿದು ಕಾರಂಜಿ ಭೂಮಿ ಸೇರಿದೆ. ಸೋತ
ಇವಾಗ ನಾವು ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಇವಾಗ
ಎಲ್ಲ ಅಕ್ಕ ಭಾವ ಎಲ್ಲ ಬಂದಿದ್ದಾರೆ ಬಿಡೋದಕ್ಕೆ. ಸೊ ಆಚೆ ಇದ್ದಾರೆ ಕಾರಲ್ಲಿ. ಈಗ ವಿನು ಮತ್ತೆ ನಮ್ಮ ಪಜ್ಜ ಇಬ್ರು ಬಂದ್ರು ನಮ್ಮನ್ನ ಟ್ರೈನ್ ಹತ್ಸಕ್ಕೆ.
ಇಬ್ರು ಬಂದಿದ್ದಾರೆ ನಮ್ಮನ್ನ ಪ್ಲಾಟ್ಫಾರ್ಮ್ 3 ಅಲ್ಲಿ ಟ್ರೈನ್ ಬರುತ್ತಂತೆ.
ಹೌದು,
ಸೊ ಇವಾಗ ಹೊರಡೋಣ ಅಲ್ಲಿಗೆ.
ಸೊ ನಾವು ಹೊರಡ್ತೀವಿ. ವಿನು ಹೊರಡ್ರಿ ನೀವು, ಓಕೆನಾ? ಬಾಯ್ ಪಜ್ಜು, ಬಾಯ್ ಬಾಯ್, ಹುಷಾರು, ಓಕೆನಾ? ಬಾಯ್ ಪಜ್ಜು, ಬಾಯ್, ಹುಷಾರು, bye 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 bye.
ಹುಷಾರು, ಮೆಸೇಜ್ ಮಾಡ್ತೀವಿ. Okay, ಇವಾಗ ಟ್ರೈನ್ಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಸೊ ಅರ್ಜುನ ಯೂಟ್ಯೂಬ್ಗೆ ವಿಡಿಯೋ ಹಾಕಿಲ್ವಲ್ಲ, ಸೊ ಅದಕ್ಕೆ ಶಾರ್ಟ್ಸ್ ಹಾಕಬೇಕು ಅಂತ ಇವಾಗ ಟ್ರೈ ಮಾಡ್ತಾ ಅವನೇ.
ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ.
ಓಕೆ, ನಾವು
S7 ಎಷ್ಟು ಫಾಸ್ಟಾಗಿ ಬಂದ್ಬಿಟ್ಟು ಪಾಪ ಬ್ರೇಕ್ ಹಾಕಿ ಅದಕ್ಕೆ ನಿಲ್ಸಕ್ಕಾಗಿಲ್ಲ. ಅದಕ್ಕೆಲ್ಲ ಓಡ್ತಾ ಇದೀವಿ ಬೋಗಿಗೆ.
ಎಷ್ಟು ದೂರ ಓಡ್ ಬರ್ತಾ ಇದ್ದೀವಿ
ಈಗ S5
ಈಗ S6. Okay, ಇವಾಗ ಟ್ರೈನ್ ಒಳಗಡೆ ಹೋಗಿ ಸಿಗ್ತೀವಿ. ನಮ್ಮ ಸೀಟೆಲ್ಲ ಸೀಟ್ ಮೇಲೆ ಕೂತ್ಕೊಂಡು ಸಿಗ್ತೀವಿ ನಿಮಗೆ.
ಭಾರಿ ಶೆಕೆ, ಭಾರಿ ಶೆಕೆ. ಓಡ್ ಬಂದಿದ್ದ ಕಾರಣ ಹೆವಿ ಶೆಕೆ ಆಗ್ತಿದೆ. ಕೊನೆಗೂ ಬಂದು ಕೂತ್ವಿ ನಮ್ಮ ಬೋಗಿಯಲ್ಲಿ, ನಮ್ಮ ಸೀಟಲ್ಲಿ ನಾವು ಕೂತ್ವಿ. ಮೂವ್ ಆಗ್ತಿದೆ ಅಲ್ಲ, ಹೊರಟಿದೆ ಈಗ ಟ್ರೈನು.
ಹ್ಞೂ
ಸೊ ಇವಾಗ ಫಸ್ಟ್ ಒಂದು ಬಾವು ಒಂದು ಕಾಲ್ ಮಾಡ್ಬಿಟ್ಟು ಹೇಳ್ಬಿಡೋಣ. ಸೊ ಆಮೇಲೆ ನಿಮಗೆ ಸಿಗ್ತೀವಿ. ಅಕ್ಕ ಮತ್ತೆ ಭಾವ ಎಲ್ಲ ಊಟ ಕಟ್ಟಿದ್ರಲ್ಲ ನಮಗೆ. ಸೊ ಏನಿದೆ ಅಂದರೆ ಚಿಕನ್, ಸಕ್ಕತ್ತಾಗೈತೆ ಸ್ಮೆಲ್ ಮಾತ್ರ. ಅಕ್ಕ ಮಾಡಿರೋದು ಇದು, ಸಕ್ಕತ್ತಾಗೈತೆ ಸ್ಮೆಲ್.
ನೋಡಿದ್ರೆ ಟೆಂಪ್ಟ್ ಆಗ್ತಾ ಇದೆ.
ಚಿಕನ್ ಗೊಜ್ಜು ಎರಡು ಬಾಕ್ಸಲ್ಲಿ ಇದು ಅದೇ ಎರಡು ಬಾಕ್ಸಲ್ಲಿ ಮತ್ತೆ
ಜೋರಾಗಿ ಮಾತಾಡು.
ಎರಡು ಬಾಕ್ಸಲ್ಲಿ ಚಿಕನ್ ಗೊಜ್ಜಿದೆ, ಮತ್ತೆ ರೈಸು. ವಾ, ರೈಸ್ ಅಂತೂ ಫುಲ್ ಜಾಸ್ತಿ ಹಾಕಿದ್ದಾರೆ ಅಕ್ಕ, ಪಾಪ ಹೊಟ್ಟೆ ತುಂಬ ತಿಂತೆ ಅಂದ್ಬಿಟ್ಟು ಜಾಸ್ತಿ ಹಾಕಿದ್ದಾರೆ. ಸೊ ಓಕೆ, ಈಗ ತಿಂತೀವಿ ನಾವು. ತಿಂದ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀವಿ, ಯಾಕಂದ್ರೆ ತುಂಬಾ ಜನ ಇನ್ನೇನು ಹತ್ತುತ್ತಾರೆ ಈಗ. ಸೊ ಅದಕ್ಕೆ ಮುಂಚೆನೆ ಬೇಗ ತಿನ್ಬಿಡೋಣ ಅಂತ ಈಗ ತಿನ್ಬಿಟ್ಟು ನೆಕ್ಸ್ಟ್ ನಿಮಗೆ ಸಿಗ್ತೀವಿ.
ಓಕೆ, ಇವಾಗ ಅರ್ಜುನ ಊಟ ಮಾಡ್ತಿದ್ದಾನೆ.
ನಾನೇ ಅಲ್ಲ, ಮೇಟ್ರನ ಮಾಡ್ತಿದ್ದಾನೆ. ಸೊ ಈಗ ಊಟ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ.
ಇಲ್ಲಿ ಫುಲ್ಲು ನಡ್ಗಾಡ್ತಿದೆ ಟ್ರೈನ್. ಹೆಂಗಿದೆ?
ಇರು, ಇನ್ನೂ ತಿಂದೇ ಇಲ್ಲ.
ವಾವ್, ನಿಜ ಸಕ್ಕತ್ತಾಗೈತೆ. ಇವಾಗ ಬಂದ್ವಿ ನಾವು. ಬಾವಾಗ್ನೆ. ಹ್ಞೂ ಆಯ್ತು ಆಯ್ತು.
ರೋಣಪ್ಪ ಸುಂದ್ರ. ಹ್ಞೂ ಆಯ್ತಾಯ್ತು, ಬಾರು ಬಾರು ಬಾರು.
ಯಪ್ಪ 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 ಯಪ್ಪ.
ಸರಿ ಅಣ್ಣ, ಹೇಳಿ ತಾಂಬಿಡು.
ಓಕೆ, ಇವಾಗ ನಾವು ಜಸ್ಟ್ ಇವಾಗ ಬಂದ್ವಿ, 6 ಗಂಟೆ ಆಗಿದೆ ಟೈಮು.
ಈಗ ಒಂದು ಸ್ವಲ್ಪ ಹೊತ್ತು ನಾವು ಮಲಗ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀವಿ.
ಸಖತ್ ಬೇಜಾರಂದ್ರೆ ಬೇಜಾರಾಗ್ತೈತೆ ಸರ್. ಬಂದ ತಕ್ಷಣ ಖುಷಿ ಆಯ್ತು. ಇವನಂತೂ ಸಪ್ಪೆ, ನೋಡಕ್ ಆಗ್ತಾ ಇರ್ಲಿಲ್ಲ ಇವನ್ನ.
ಮಗ ನೋಡಕಾಯ್ತಿರ್ಲಿಲ್ಲ, ತಿನ್ನೋದು ಬಿಸಿಲು.
ಒಳ್ಳೆ ಏನೋ ಏನು ಇವನ್ ಹೆಂಡತಿ ಏನಾರ ಹೊಂಟೋದ್ಲೇನೋ ಅನ್ನಂಗ್ ಆಡ್ತಾನೆ.
ಯಾಕ ಮಗನೇ? ಸರಿ,
ಏನ ಬಾಗ್ಲು ಬಾಗ್ಲೆ ಕಾಯೋದು ಕಣೋ,
ಬೆಳಗ್ಗೆ ಓಡ್ ಬಂತು ಅಂದರೆ ಇಲ್ಲೇ ಇರು, ಅಲ್ಲೇ ಇರು, ಮಾತಾಡ್ಸ್ತಿದ್ದೀನಿ ತಾನೇ ನಾನು, ಅಲ್ಲೇ ಇರು.
ಏನ್ ಗೊತ್ತಾ, ಬಾಗ್ಲು ಬಾಗ್ಲೆ ಕಾಯೋದು. ಅಲ್ಲ ಯಾವ್ದಾರ ಸ್ಕೂಟರ್ ಸೌಂಡ್ ಆದ್ರೆ ಓಡ್ ಬಂದು ಬಂದ್ರೇನಂತ ಓಡ್ ಬರೋದು. ಆಮೇಲೆ ಅಲ್ಲ ಕಂಡ್ ಬಾರು ಅಂದ್ಮೇಲೆ ಆಮೇಲೆ ಬರೋನ್ ಸಪ್ಪಗೆ.
ಓಕೆ, ನಾವು 5 ಗಂಟೆಗೆ ಬಂದ್ವಿ. ಸೊ ಮಲಗಿದ್ವಿ, ಇವಾಗ ಎದ್ವಿ. ಇವಾಗ ಸ್ವಲ್ಪ ವರ್ಕೌಟ್ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಆಮೇಲೆ ಬಂದು ಮಧ್ಯಾಹ್ನ ಊಟ ಮಾಡುವಾಗ ಸಿಗ್ತೀವಿ ನಿಮಗೆ. ಸೊ ಇವಾಗ ಹೊರಡ್ತಿದ್ದೀವಿ. ಏನಕ್ಕಪ್ಪ? ಹ್ಞೂ
ಎಲ್ಲಿ ಬಿಟ್ಟು ಹೋಗ್ತೀರ ನನ್ನ ನೀವು ಅಂತ.
ಇಲ್ಲ ಬಾ ಬಾ. ಹ್ಞೂ ಆಯಿತು ಬಾ ಬಾ, ಆಯಿತು ಬಾ. ಹ್ಞೂ ಆಯಿತು ಬಾ. ಹ್ಞೂ ಆಯಿತು, ಕಚ್ಚು ಅಲ್ಲಿ ಸುಮ್ಮನೆ ಇದು ಮಾಡ್ತಾನೆ, ಕಚ್ಚಲ್ಲ. ಹ್ಞೂ ಬಾ, ಆಯ್ತು ನಡಿ, ಒಳಗಡೆ ನಡಿ, ಒಳಗಡೆ ಒಳಗಡೆ ಬಾ. ಏನಮ್ಮ ಫುಲ್ ರೆಡಿ ಆಗ್ಬಿಟ್ಟಿದ್ಯಾ, ಮಿಂಚ್ತಾ ಇದೆಯಾ? ಸೀರೆ ಇರಪ್ಪ, ಆಯಿತು ಬಾ.
ಆಯಿತಾ, ಸಮಾಧಾನ ಆಗಿ. ಈಗ ಏನಮ್ಮ ಮಿಂಚ್ತಾ ಇದೆಯಾ? ಮೀನ ಮೀನ ಮೀನ್ ಮೀನ.
ಎಲ್ಲೋ ಹೊರಗಡೆ ಹೋಗಿದ್ದೆ ಅದಕ್ಕೆ
ಏನು ಅಡುಗೆ ಆಯಿತಾ?
ಮಾಡ್ತಾ ಇದ್ದೀನಿ.
ಹೊಟ್ಟೆ ಹಸುವಲ್ಲಮ್ಮ.
ಈಗ ಬಂದು ಒಂದು ಅರ್ಧ ಗಂಟೆ ಮಾಡ್ಬಿಡ್ತೀನಿ ಇರು.
ಅಯ್ಯೋ ನೋಡಿ ಹಿಂಗೆ ಮಾಡ್ತಾರೆ ನಮ್ಮ ಮನೇಲಿ. ಟೈಮ್ ಆಯಿತು ಚರಿ, ನಿನಗೂ ಊಟ ಇಲ್ಲ ನನಗೂ ಊಟ ಇಲ್ಲ ಅಲ್ಲ ಮಗನೇ? ಓಕೆ, ಇವಾಗ ಮನೇಲಿ ಚಿಕನ್ನು ಪ್ಲಸ್ಸು ಬೋಂಡಸ್, ಇದಕ್ಕೆ ಬೋಂಡಸ್ ಅಂತಾರೆ ಮಂಗಳೂರಲ್ಲಿ. ಸೊ ಅದು ತಿಂತಾ ಇದ್ದೀನಿ. ಇವಾಗ ಮುದ್ದೆ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಮುದ್ದೆ ತಿಂದರೆ ಒಂಥರ ಹೊಟ್ಟೆ ತುಂಬ್ದಂಗೆ ಆಗುತ್ತೆ ಅಲ್ಲೇನಮ್ಮ? ಅದಕ್ಕೆ ಮುದ್ದೆ. ಓಯ್ ಸಕ್ಕದಾಗಿ ಮಾಡಿದ್ಯಮ್ಮ ಇದು.
ಏನು?
ಇದು ಬೋಂಡಸ್ ಸಕ್ಕದಾಗಿದೆ.
ಹೌದಾ, ಚೆನ್ನಾಗಿತ್ತು. ಸರಿ, ಇವಾಗ ನಿಮ್ಮ ಡ್ಯಾಡಿ ಕರಿ ಊಟಕ್ಕೆ.
ಹ್ಞೂ, ನಮ್ಮ ಡ್ಯಾಡಿ ಮಲ್ಕೊಂಡವ್ರೆ, ಸೊ ಕರಿಯಲ್ಲ ನಮ್ಮ ಡ್ಯಾಡಿನ. ರೆಡಿ, ಊಟ ಮಾಡ್ಬಾ.
ಏನು ಅಡಿಗೆ?
ಅಡುಗೆ ಇದು ಸ್ಕ್ವಿಡ್ಡು, ಚಿಕನ್ ಸಾರು, ಮುದ್ದೆ. ಬಾ, ಕಮಾನ್ ಕಮಾನ್ ಬಾ, ಈರುಳ್ಳಿ ಕಟ್ ಮಾಡ್ಕೊಡ್ಬಾ.
ನಡಿ ನಡಿ ಮಾಡ್ಕೊಡಿ ನಮ್ಮ ಮನೆಗೆ.
ಇಷ್ಟಪ್ಪ ಮುದ್ದೆ ತಿನ್ನಕ್ಕೇನು ನಿನಗೆ?
ಏ ಅಷ್ಟೊಂದಪ್ಪ ಇದು. ಟಡಾನ್ ಟಡಾನ್.
ಬಂದ ನಿಮ್ಮ ಡ್ಯಾಡಿ
ಹಾಂ, ಡ್ಯಾಡಿ ಬಂತು.
ಬಂದ?
ಹ್ಞೂ ಬಂತು.
ಅರ್ಜುನನ್ಗೆ ಮುದ್ದೆ ಹಾಕೊಡ್ಲಾ?
ಹ್ಞೂ ಹಾಕೊಡು. ಸೊ ಬಿಸಿ ಮುದ್ದೆ ನುಂಗ್ಬೇಕಾದ್ರೆ ನೀರು ಪಕ್ಕದಲ್ಲಿ ಇಟ್ಕೋಬೇಕು. ಏನಕ್ಕೆ ಅಂದರೆ ಗಂಟ್ಲು ಸುಟ್ಟೋಗುತ್ತೆ. ನೋಡಿ, ಬಿಸಿ ಬಿಸಿ ಮುದ್ದೆ ಮೆತ್ತ ಮೆತ್ತಗಿದೆ. ಹಿಂಗಿದ್ರೆ ಒಳ್ಳೆ ಸಗದಾಗಿರುತ್ತೆ ಮುದ್ದೆ ನುಂಗಕ್ಕೆ. ಆನಂದ ಮಗನೇ, ನೀನು ಮುದ್ದೆ ನುಂಗಂಗಿದ್ರೆ ನಿಮಗೂ ಗೊತ್ತಾಗಿರೋದು ಎಷ್ಟು ಆನಂದವಾಗಿರುತ್ತೆ, ಮಜವಾಗಿರುತ್ತೆ ಅಂತ. ಆಹಾ, ಮುದ್ದೆಗೆ ನಿಜವಾಗ್ಲೂ ಚಿಕನ್ ಸಾರು ಅದ್ಭುತ. ಒಳ್ಳೆ ಊಟ ಇವತ್ತು, ಮಧ್ಯಾಹ್ನದ ಊಟ ಒಳ್ಳೆ ಊಟ ಮಾಡ್ತಾ ಇದ್ದೀನಿ ಇವತ್ತು, ಮನೆ ಊಟ ಚೆನ್ನಾಗಿದೆ. ಓಕೆ, ಇವಾಗ ಅರ್ಜುನು ಡ್ಯಾನ್ಸ್ ಸ್ಟುಡಿಯೋದಲ್ಲಿದ್ದಾನೆ, ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಸೊ ಇವತ್ತು ಕ್ಲಾಸ್ ಇದೆಯಲ್ಲ, ಸೊ ಅದಕ್ಕೋಸ್ಕರ ನಾನು ಊಟ ಮಾಡಿಬಿಟ್ಟು ಬೇಗ ಅರ್ಜುನ್ಗೆ ಊಟ ತೊಗೊಂಡೋಗಿ ಕೊಡ್ತೀನಿ. ಸೊ ಓಕೆ, ಇವಾಗ ಇಲ್ಲಿಗೆ ಕಟ್ ಮಾಡ್ತೀನಿ, ಊಟ ಮುಗಿಸಿ ಮತ್ತೆ ಸಿಗ್ತೀನಿ ನಿಮಗೆ.
ಊಟ ಮಾಡ್ತಿದೀವಿ. ಡ್ಯಾನ್ಸ್ ಕ್ಲಾಸಿಂದ ಬಂದಿದ್ದೆ, ಫುಲ್ ಸುಸ್ತಾಗ್ಬಿಟ್ಟು ಈಗ ಊಟಕ್ಕೆ ಕುತ್ಕೊಂಡ್ವಿ. ಊಟಕ್ಕೆ ಏನೇನು ಅಂದರೆ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಚಿಕನ್ ಮತ್ತೆ ಇದು ಬೊಂಡಾಸ್, ಮಂಗಳೂರು ಸೈಡ್ ಬೊಂಡಾಸ್ ಅಂತಾರೆ ಅದು.
ನಾನು ನಿಂಬೆಹಣ್ಣು ಕೊಡು,
ಮಧ್ಯಾಹ್ನ ಮಾಡಿದ್ರಲ್ಲ ಅದೇ ಇದು.
ಸ್ಕ್ವಿಡ್ ಇದು ಸ್ಕ್ವಿಡ್ ಮೊನ್ನೆ ಮಂಗಳೂರಲ್ಲಿ ತಿಂದಾಗಿಂದ ಸಖತ್ ಇಷ್ಟ ಆಗ್ಬಿಡ್ತು ನೋಡಿ.
ನಿಂಬೆಹಣ್ಣು ಕೊಡು.
ಅಕ್ಕ ಅವ್ರ ಜೊತೆ ಹೋಗಿದ್ವಲ್ಲ, ಅಮ್ಮನೂ ಸಕ್ಕತ್ತಾಗಿ ಮಾಡ್ತಾರೆ. ನಾನು ಇಷ್ಟಪ್ಪ ಮುದ್ದೆ ತಿನ್ನಲ್ಲ, ಆದ್ರೂ ಇವಾಗ
ಏ ತಿನ್ನೋ ಮುದ್ದೆ, ಅನ್ನ ತಿನ್ನಲ್ಲ ಏನಿಲ್ಲ, ಅಷ್ಟು ಮುದ್ದೆ ತಿಂದಿಲ್ಲ ಅಂದ್ರೆ ಹೆಂಗೆ? ಅದು ಕೊಡು,
ಏನಮ್ಮ.
ಈರುಳ್ಳಿ ಕೊಡು.
ಓಕೆ, ಈಗ ನಾವು ಊಟ ಮಾಡ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀವಿ.
ಸ್ವೀಟ್ ತಿನ್ನು ಹಾಕೊಂಡು.
ಅಯ್ಯೋ ಅಯ್ಯಪ್ಪ, ಆಯ್ತಪ್ಪ.
ಏನಪ್ಪ ಇಷ್ಟೊಂದು ಕಿರ್ಚಾಡ್ತಾ ಇದೆಯಾ ಇವತ್ತು?
ಏನಪ್ಪ ನಾನೇನು ಮಾಡ್ತಿದ್ದೀನಿ, ನೀನು ನೋಡ್ತಿದ್ದೀನಿ ಅಷ್ಟೇ.
ಯಾರಪ್ಪ ಚಡಿ, ಯಾರಪ್ಪ?
ಆಯ್ತಪ್ಪ, ಆಯ್ತು, ಬಿಡು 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 ಬಿಡು, ನಡಿಯ, ನಾವು ಮಂಗ್ಳೂರ್ಗೆ ಹೋಗೋದ ನಡಿಯ. ಆಯ್ತು ಬಿಡು, ಸರಿ, ನಾನು ಹೋಗ್ತೀನಿ, ಮಂಗ್ಳೂರ್ಗೆ ಹೋಗ್ತೀನಿ. ಮಂಗ್ಳೂರ್ಗೆ ಹೋಗ್ಲಾ ನಾನು? ಹೋಗ್ಲಾ ಊರಿಗೆ? ಅಕ್ಕನ ಮನೆಗೆ ಆಗಿರ್ತೀನಿ ಬಿಡು, ನೀನು ಇಲ್ಲೇ ಬಿಟ್ಟು ಹೋಗ್ತೀನಿ ನಾನು. ಆಯ್ತಪ್ಪ.
कैसे तुझसे दिल ना लगाए कोई।
ಐಸ್ ಕ್ರೀಮು ರಿಚಿ ರಿಚ್ಗೆ ಬಂದು ಐಸ್ ಕ್ರೀಮ್ ತಿಂತಾ ಇದೀವಿ. ಸೊ ನಾನು, ವೇಣು, ಗಾಡಿ ಅಲ್ಲಿ ತೋರ್ಸು ಒಳಗಡೆ, ಅಮ್ಮ ಮತ್ತೆ ಸರಸ್ವತಿ ಆಂಟಿ.
ಮತ್ತೆ ಇವನು ನಮ್ಮ ಬಾಸು.
ನಮ್ಮ ಬಾಸ್. ಸರಿ
ಹಾ ನೋಡಿ ಇದೆ ರಿಚಿ ಸ್ಪೆಷಲ್.
ಸರಿ, ಇಲ್ಲ ಇಲ್ಲ,
ತೋರ್ಸಮ್ಮ ನಿಂದು ರಿಚಿ ಸ್ಪೆಷಲ್.
ನಾ ಅಮ್ಮ ಸ್ಟ್ರಾಬೆರಿ ಎಲ್ಲ ಆಗ್ಲೇ ತಿನ್ಕೊಂಬಿಟ್ಟವ್ರೆ.
ನೀನು ಬಟರ್ ಸ್ಕಾಚಾ? ನೀನು ಅಜ್ಜ ವೆನಿಲಾ.
ವೆನಿಲಾ.
ಇಲ್ಲಿ ನಂದು ರಿಚಿ ಸ್ಪೆಷಲ್. ಸುಮ್ಮನೆ ಇರಲೇ, ನೀನ್ ಎತ್ಕೋಬೇಡ ನೀನು.
ಸ್ಟ್ರಾಬೆರಿ
ಏನು
ನೋಡಿ, ಯಾರ ನಂಗೆ ಗಿಫ್ಟ್ ಕಳಿಸ್ಬೇಕು ಅಂದ್ರೆ ಒಂದು ದೊಡ್ಡ ಕೇಸ್ ಸ್ಟ್ರಾಬೆರಿ ಕಳಿಸಿ.
ಅದೇನ್ ಇಷ್ಟನೋ ನಿಂಗೆ ಅಷ್ಟು? ಅಲ್ಲಿ ಏನು ಅಷ್ಟೊಂದು ಗಲಾಟೆ ಮಾಡ್ತಾವನೆ.
ಅವ್ನ ಎತ್ಕೋಬೇಕಂತ ಅವ್ನು ತಿನ್ಸಿದ್ರೆ ಬೇಡಂತ.
ಈಗ ನಾವ್ ತಿನ್ನೋದ್ ಹೆಂಗಪ್ಪ ಎತ್ಕೊಂಡ್ರೆ ನೀನ? ತರ್ಲೆ ಮರಿ ಇದು. ಹೆಂಗ್ ತಿಂತೀಯ ಈಗ?
ನಾವಿವಾಗ ಐಸ್ ಕ್ರೀಮ್ನ ತಿಂದು ಮುಗಿಸ್ತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಸೊ ಅಲ್ಲಿಗಂಟ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. Bye bye, take care, love you all.